ಹಾಯ್ ಫ್ರೆಂಡ್ಸ್, ಇದು ನಮ್ಮದು ಹಳ್ಳಿಯಲ್ಲಿರೋದು ಮನೆ. ಮನೆ ಮುಂದೆ ಯಾವ ಥರ garden ಇದೆ ಮತ್ತು ಯಾವ್ಯಾವ ಗಿಡ ಮರಗಳಿದೆ ಅದೆಲ್ಲನೂ ಹೇಳ್ತಾ ಇದ್ದೀನಿ. ಇದು ರೋಸ್ ಗಿಡ, ರೆಡ್ ರೋಸು. ಇದು ಫಾರೆಸ್ಟ್ ಏರಿಯಾದಲ್ಲಿ ತೊಗೊಂಬಂದು ಹಾಕಿರೋದು. ಚೆನ್ನಾಗಿದೆ. ರೋಸಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಯಾವ ಥರ ಎಷ್ಟು ದೊಡ್ಡ ದೊಡ್ಡದು. ಇದು ಚಿಕ್ಕ ರೋಸ್ ಗಿಡ ಅಲ್ಲ, ದೊಡ್ಡ ದೊಡ್ಡ ರೋಸ್ ಆಗುತ್ತೆ. ಇವಾಗ ಬೊಕ್ಕೆ ಎಲ್ಲ ಕೊಡ್ತಾರಲ್ಲ, ಆ ರೋಸ್ ಇದು. ಮತ್ತು ಶೋ ಗಿಡ ಇದೆ ಮನೆ ಮುಂದೆ ಎಲ್ಲನೂ. ಇವಾಗ ಹಳ್ಳಿಯಲ್ಲಿ ನಮ್ಮ ಮನೆ ಇರೋದ್ರಿಂದ ಜಾಗ ಇರುತ್ತಲ್ಲ ಮನೆ ಮುಂದೆ, ಸೊ ಅದಕ್ಕೆ ನಾವು ಇದು ಪೇರಲ ಗಿಡ, ಪೇರು ಹಣ್ಣಿನ ಗಿಡ, ಆಮೇಲೆ ತೆಂಗಿನ ಮರ ಇದೆ ನೋಡಿ, ಈ ಥರ ಇದೆ ಮನೆ. ಆಮೇಲೆ ಇದು ಚಿಕ್ಕು ಗಿಡ, ಚಿಕ್ಕು ನೋಡಿ ಎಷ್ಟು ಚೆನ್ನಾಗಾಗಿದೆ ಚಿಕ್ಕು ಗಿಡ ಇದು. ಆಮೇಲೆ ಪಾರಿಜಾತ ಗಿಡ, ಪಾರಿಜಾತ ಹೂವು. ಇದು ಮಾರ್ನಿಂಗು ವೈಟ್ ಆಗುತ್ತೆ ಹೂವು, ಆಮೇಲೆ ಆಫ್ಟರ್ನೂನು ಪಿಂಕ್ ಆಗುತ್ತೆ. ಎರಡು ಥರ ಕಲರ್ ಬಿಡುತ್ತೆ ಇದು. ಒಂದೇ ಹೂವಲ್ಲಿ ಎರಡು ಥರ ಕಲರ್ ಆಗುತ್ತೆ. ಮಾರ್ನಿಂಗು ವೈಟು. ಆಮೇಲೆ ಇದು ಬಾದಾಮಿ ಗಿಡ. ಆಮೇಲೆ ಮನೆ ಮುಂದೆನೇ ನಾವು ರೋಡ್ ಸೈಡ್, ರೋಡ್ಗೆ ಬಾರ್ಡ್ರಿಗೆ ಹಾಕಿರೋದು ಇದು ಬಾದಾಮಿ ಗಿಡ ಎಲ್ಲ. ಆಮೇಲೆ ತೆಂಗಿನ ಮರ ಇದು. ಇವ ಇನ್ನೂ ಚಿಕ್ಕ ಚಿಕ್ಕದಿದೆ, ಇನ್ನೂ ಕಾಯಿ ಆಗಿಲ್ಲ ಅದು ತೆಂಗಿನ ಮರ. ಸೊ ಚಿಕ್ಕ ಚಿಕ್ಕ ಚಿಕ್ಕದಿದೆ. ಆಮೇಲೆ ಇದು ಶೋ ಪ್ಲ್ಯಾಂಟ್ ಇದು, ಹಾಗೆ ಸುಮ್ಮನೆ ಶೋಗೆ. ಆಮೇಲೆ ಬದನೆ ಗಿಡ ಇದು. ಒಂದು ಸ್ವಲ್ಪ ಮನೆ ಮುಂದೆ ಜಾಗ ಇರೋದಕ್ಕೆ ಬದನೆ ಗಿಡ ಎಲ್ಲ ಹಾಕಿದ್ದೀವಿ. ಆಮೇಲೆ ತೆಂಗಿನ ಮರ ಒಂದು ಸುಮಾರಿದೆ, ಇನ್ನೂ ಕಾಯಿ ಆಗಿಲ್ಲ.